ಇಷ್ಟು ಡ್ರೈ ಆದ್ಮೇಲೆ ನಾನು ಬಿಟ್ಟಿದ್ದೀನಿ. ಗೋಲ್ಡ್ ತಗೋತೀನಿ ಅಂತ ಟ್ವೆಂಟಿ ಮತ್ತೆ ಟ್ವೆಂಟಿ ಫೋರ್ ಅಲ್ವಾ, ತುಂಬಾ ಚೆನ್ನಾಗಿದೆ, ನಾನು ನೋಡ್ಬೋದು. ಮನೆಗೆ ಸ್ವಲ್ಪ ಗಂಡ್ ಮಕ್ಳಾದ್ರೆ ತುಂಬಾ ಇಷ್ಟ. ನಾನು ಮತ್ತೆ ಹಾಕಿದ ತಕ್ಷಣ ಸ್ವಲ್ಪ ಉರಿ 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 ಅಂತ. ಗೈಸ್ ಇಲ್ಲಿ ನೋಡ್ಬೋದು, ಇಲ್ಲಿ ಏನಂತಂದ್ರೆ ನಾನಿಲ್ಲಿ ಚಿಕನ್ ಲೆಗ್ ಪೀಸ್ ಇರುತ್ತೆ ನೋಡಿ, ಅದನ್ನ ಈ ರೀತಿ ಒಂದ್ ಎರಡೆರಡು ಕಟ್ ಹಾಕೊಂಡ್ಬಿಟ್ಟು ಇಟ್ಕೊಂಡಿದೀನಿ. ಇಲ್ಲಿ ನಾನು ಮೂರು ಒಂದ್ ನಾಲ್ಕು ಐದು ಲೆಗ್ ಪೀಸ್ ಅನ್ನ ತಗೊಂಡಿದೀನಿ. ಚೆನ್ನಾಗಾಗುತ್ತೆ ಖಂಡಿತ ಗೈಸ್, ನೀವು ಒಂದ್ಸಲ ಟ್ರೈ ಮಾಡ್ಬೇಕು ಆಯ್ತಾ. ಹಾಗೇನೆ ಇಲ್ಲಿ ನೋಡ್ಬೋದು, ಒಂದ್ ಸ್ವಲ್ಪ ಪಾತ್ರೆಗೆ ಬಟರ್ ಹಾಕಿದೀನಿ. ಇದಕ್ಕೆ ಆಕ್ಚುಲಿ ಬಟರ್ ಹಾಕಿ ಮಾಡ್ಬೇಕು, ಅವಾಗ ಚೆನ್ನಾಗ್ ಆಗತ್ತೆ. ಸೊ ಇವಾಗ ಆನಿಯನ್ ಹಾಕೋಣ. ಸೊ ಎಲ್ಲ ನಾನು ಗಡಿಬಿಡಿಯಲ್ಲಿ ಮಾಡ್ತಾ ಇದ್ದೀನಿ, ಹಾಗೇನೆ ತೋರ್ಸ್ಕೊಂಡ್ಬಿಟ್ಟು. ಸೊ ನೋಡ್ಬೋದು, ಇಲ್ಲೊಂದ್ ಸ್ವಲ್ಪ ಆನಿಯನ್ ಇದೆಯಲ್ಲ, ನಾನು ಒಂದು ಆನಿಯನ್ ತಗೊಂಡಿದ್ದೀನಿ ಗೈಸ್. ತುಂಬಾ ಇತ್ತು ಅಂತಂದ್ರೆ ಜಾಸ್ತಿ ತಗೊಳ್ಳಿ. ಮೇನ್ ಏನಂತಂದ್ರೆ ಇದಕ್ಕೆ ಆನಿಯನ್ ಹಾಕ್ಬೇಕು, ಸಖತ್ತಾಗಿ ಬರುತ್ತೆ ಗೈಸ್ ನಿಜವಾಗ್ಲು. ಸೊ ಇದು ಸ್ವಲ್ಪ ಆನಿಯನ್ ಫ್ರೈ ಆದ ಮೇಲೆ ಚಿಕನ್ ಹಾಕೋಣ. ಇಲ್ಲಿ ಇವಾಗ ನೋಡ್ಬೋದು, ನೋಡಿ ಆನಿಯನ್ ಅಂತಂದ್ರೆ ಒಂದ್ ಸ್ವಲ್ಪ ಜಸ್ಟ್ ಒಂದ್ ಸ್ವಲ್ಪ ಇದಾದ್ರೆ ಸಾಕು. ಹಾಗೇನೆ ಇವಾಗ ಚಿಕನ್ ಹಾಕೊಂತ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಒಂದ್ಸಲ ಖಂಡಿತ ಟ್ರೈ ಮಾಡಿ. ಸೊ ಈ ರೀತಿ ಚಿಕನ್ ಹಾಕೊಂಡಾಗ ಒಂದ್ ಈ ರೀತಿ ಬೆಳ್ಳುಳ್ಳಿ ಇರುತ್ತೆ ಅಲ್ವಾ, ಅದನ್ನ ಈ ರೀತಿಯಾಗಿ ಜಜ್ಜಿಬಿಟ್ಟು ಹಾಕೊಳ್ಳಿ. ಇಲ್ಲಿ ಏನ್ ಗೊತ್ತಾ ಗೈಸ್, ನಾನು ಹುರ್ಕೋಬೇಕಾದ್ರೆ ನಿಮ್ಗೆ ಹೇಳಲಿಕ್ಕೆ ಆಗ್ಲಿಲ್ಲ, ಗಡಿಬಿಡಿ ಆಯ್ತು. ಸೊ ಇಲ್ಲಿ ನೋಡ್ಬೋದು, ಒಂದ್ ಸ್ವಲ್ಪ ಬೇವಿನೆಲೆ ಹಾಕೊಂಡಿದೀನಿ. ಒಂದು ಎರಡು ಸ್ಪೂನ್ ಆಗುವಷ್ಟು ಇದಿದೆಯಲ್ಲ ಅದೇನದು ಕೊತ್ತಂಬರಿ ಬೀಜ ಹಾಕಿದೀನಿ. ಹಾಗೇನೆ ಒಂದು ಖಾರ ಎಷ್ಟು ಬೇಕು ಅಷ್ಟು ಹಾಕೊಳ್ಬೋದು. ಒಂದ್ ಎರಡು ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಹಾಕಿದೀನಿ. ಹಾಗೇನೆ ಒಂದು ಕಾಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೊಂಡಿದೀನಿ. ಸಾಕು, ಇಷ್ಟೇ ಮಸಾಲೆ ಸಾಕು. ಚೆನ್ನಾಗಿ ಇದನ್ನ ಈಗ ಜಸ್ಟ್ ಪುಡಿ ಮಾಡ್ಕೊಬೇಕು ಆಯ್ತಾ, ತರಿ ತರಿಯಾಗಿ ಮಾಡ್ಕೊಬೇಕಾಗತ್ತೆ. ನಾನು ಈ ರೀತಿ ಗುದ್ಕೊಂಡ್ ಮಾಡ್ಕೊಂತೀನಿ, ಚೆನ್ನಾಗ್ ಅನ್ಸುತ್ತೆ ನನಗೆ. ಹಾಗಾಗಿ ಸೊ ಇಲ್ಲಿ ನೋಡ್ಬೋದು ಗೈಸ್, ಈ ತರ ಇಷ್ಟೇ ಪುಡಿ ಮಾಡ್ಕೊಂಡಿದೀನಿ, ಸ್ವಲ್ಪ ತರಿ ತರಿಯಾಗಿದೆ ನೋಡಿ. ಅಂಡ್ ಇಲ್ಲೂ ಕೂಡ ನೋಡ್ಬೋದು, ಚಿಕನ್ಗೆ ಒಂದ್ ಸ್ವಲ್ಪ ಅರಿಶಿನ ಮತ್ತೆ ಉಪ್ಪನ್ನ ಹಾಕಿದೀನಿ. ನಂದು ಆಕ್ಚುಲಿ ಸಾಲ್ಟೆಡ್ ಬಟರ್ ಅದು, ಹಾಗಾಗಿ ನೋಡ್ಕೊಂಡು ಹಾಕೊಂಡ್ರೆ ಆಯ್ತು. ಸಾಲ್ಟೆಡ್ ಬಟರ್ ಹಾಕೊಂಡ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಲ್ವಾ. ಸ್ವಲ್ಪ ಚಿಕನ್ ಬೇಯೋದಕ್ಕೆ ಟೈಮ್ ತಗೊಳುತ್ತೆ, ಹಾಗಾಗಿ ಒಂದ್ ಸ್ವಲ್ಪ ಬೇಯಲಿ ಅದು, ಈ ತರ ಆಗ್ಲಿ ಚೆನ್ನಾಗಿ ಬೇಯಲಿ ಆಯ್ತಾ. ಸೊ ಇವಾಗ ನೋಡ್ಬೋದು ಗೈಸ್, ಈ ಪುಡಿ ಇದೆಯಲ್ಲ, ಇದನ್ನ ಇವಾಗ ಹಾಕೊಳ್ಳೋಣ. ಸೊ ಬೆಂದಿದೆ, ಆಲ್ಮೋಸ್ಟ್ ಬೆಂದಿದೆ ಅಂತಾನೆ ಹೇಳ್ಬೋದು. ಅದಕ್ಕೊಂದ್ ಸ್ವಲ್ಪ ಹಾಕೊಳ್ಳೋಣ. ಇವಾಗ ಹುರ್ಕೊಂಡಿರ್ತೀವಲ್ವಾ, ಅದ್ರ ಘಮ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀರ್ ಹಾಕೊಳ್ಬೇಕು, ನೋಡ್ಬೋದು ಸ್ವಲ್ಪ ಬೇಯಲಿ ಚೆನ್ನಾಗಿ, ಹಾಗಾಗಿ ಬೇಯಿಸ್ಕೊಳ್ಳೋಣ. ಸೊ ಇಲ್ಲಿ ಏನ್ ಗೊತ್ತಾ ಗೈಸ್, ನಾನ್ ಸ್ವಲ್ಪ ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದೀನಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಇತ್ತು ಅಂತಂದ್ರೆ ಜಾಸ್ತಿ ಹಾಕೊಬಹುದು, ಬಟ್ ನಂದಿಲ್ಲಿ ಏನಪ್ಪಾ ಅಂತಂದ್ರೆ ಆ ಕೊತ್ತಂಬರಿ ಸೊಪ್ಪು ಕಡಿಮೆ ಇದೆ, ಹಾಗಾಗಿ ಪುದೀನ ಸೊಪ್ಪನ್ನೇ ಜಾಸ್ತಿ ಹಾಕೊಂತ ಇದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ತುಂಬಾ ಚೆನ್ನಾಗಾಗುತ್ತೆ ಖಂಡಿತ. ಇದು ಒಂದ್ಸಲ ಟ್ರೈ ಮಾಡಿ. ಇವಾಗ ಇದು ದೊಡ್ಡ ದೊಡ್ಡ ಇದೆ ಅಲ್ವಾ, ಇದು ಆಕ್ಚುಲಿ ತೊಡೆ ಪೀಸು, ಹಾಗಾಗಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಲೆಗ್ ಪೀಸ್ ಅನ್ನ ಚೆನ್ನಾಗಿ ಬೇಯಿಸ್ಕೊಂತಾ ಇದ್ದೀನಿ. ಸ್ವಲ್ಪ ನೀರ್ ಜಾಸ್ತಿನೇ ಹಾಕೊಂಡು ಬೇಯಿಸ್ಕೊತಾ ಇದ್ದೀನಿ. ಡ್ರೈ ಮಾಡ್ಬೇಕು, ಅವಾಗ ಚೆನ್ನಾಗಾಗತ್ತೆ. ಸ್ಮೆಲ್ ಅಂತೂ ಘಮ್ ಅಂತ ಇದೆ. ಇವಾಗ ಈ ತರ ಸ್ವಲ್ಪ ಸ್ವಲ್ಪ ನೀರ್ ತರ ಇರುತ್ತೆ ಅಲ್ವಾ, ಈ ತರ ಇದ್ದಾಗ ಡ್ರೈ ಆಗ್ಬೇಕಾದ್ರೇನೆ ಇಲ್ಲಿ ನೋಡಿ, ನಾನು ಇಷ್ಟು ದೊಡ್ಡ ಲೆಮನ್ ಅನ್ನ ಹಾಕೊಂತಾ ಇದ್ದೀನಿ.
ಸೊ ಲೆಮನ್ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಗೈಸ್, ಇವಾಗ ಡ್ರೈ ಆಗ್ತಾನೆ ಇದೆ. ಎಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಖಂಡಿತ ಟ್ರೈ ಮಾಡಿ ಆಯ್ತಾ. ಇಲ್ಲಿ ನೋಡ್ಬೋದು ಒಂದ್ ಸ್ವಲ್ಪ ಡ್ರೈ ಆಗೋದಕ್ಕೆ ಇದೆ. ನಾನು ಹಾಗೆ ಡ್ರೈ ಆಗ್ಲಿ ಅಂತ ಬಿಟ್ಟಿದ್ದೀನಿ. ಬೇಕಂತಂದ್ರೆ ಇಷ್ಟಕ್ಕೂ ಕೂಡ ಸ್ಟಾಪ್ ಮಾಡ್ಬೋದು, ನನಗೆ ಸ್ವಲ್ಪ ಡ್ರೈ ಆಗ್ಲಿ ಅಂತ ಹೇಳಿ. ಯಾಕಂತಂದ್ರೆ ನಾನು ಪಾಲಕ್ ಸಾರು ಮಾಡಿದೀನಿ, ಹಾಗಾಗಿ ಅದ್ರ ಜೊತೆ ಚೆನ್ನಾಗಾಗುತ್ತೆ. ಬ್ಯಾಳಿ ಸಾರು ಜೊತೆಗೆ ಈ ತರ ಒಂದೊಂದು ಇದ್ಬಿಟ್ರಂತೂ ಅಸ್ಸಂ ಟೇಸ್ಟು. ಗೈಸ್, ಇಷ್ಟು ಡ್ರೈ ಆದ್ಮೇಲೆ ನಾನು ಬಿಟ್ಟಿದ್ದೀನಿ. ಇವಾಗ ನಾನು ಹಾಕಿದ ಬೆಣ್ಣೆ ಕೂಡ ಬಿಟ್ಕೊಳ್ತಾ ಇದೆ. ಸೊ ಯಾ, ಇಷ್ಟು ತನಕ ಮಾಡಿದ್ದೀನಿ.
ಗೈಸ್, ಮಕ್ಕಳಿಗೆ ಅನ್ನ ಮತ್ತೆ ಪಾಲಕ್ ಸಾರು ಹಾಕ್ಬಿಟ್ಟು ಕಲಸಿ ಈ ತರ ಒಂದೊಂದೊಂದೊಂದು ಪೀಸ್ ಹಾಕಿ ಕೊಡ್ತೀನಿ, ತಿಂತಾರೆ. ಆ್ಯಂಡ್ ಇದು ನಂದು ಊಟಕ್ಕೆ.
ಹಾಯ್ ಗೈಸ್, ಓಕೆ, ಇವಾಗ ನಾನು ಏನೆಲ್ಲ ತಂದೆ ಅಂತ ಹೇಳಿ ಒಂದ್ಸಲ ತೋರಿಸ್ಬಿಡ್ತೀನಿ. ಯಾಕಂತಂದ್ರೆ ಒಂದ್ಸಲ ಪ್ಯಾಕಿಂಗ್ ಮಾಡ್ಬಿಡೋಣ ಅಂತ ಹೇಳಿ. ನೋಡ್ಬೋದು, ಈ ತರದೊಂದು ಖಡ್ಗನ ತಗೊಂಡಿದ್ದೀನಿ. ಆಕ್ಚುಲಿ ಇದೇನಪ್ಪಾ ಅಂತಂದ್ರೆ ಏಯ್ಟೀನ್ ಕ್ಯಾರೆಟ್ ಇದು. ಅಂತಂದ್ರೆ ಇವಾಗ ಗೋಲ್ಡ್ ತಗೋತೀನಿ ಅಂತ ಟ್ವೆಂಟಿ ಮತ್ತೆ ಟ್ವೆಂಟಿ ಫೋರ್ ಅಲ್ವಾ, ಬಟ್ ಇದು ಒಂದ್ ಸ್ವಲ್ಪ ಕಡಿಮೆ ಇರುತ್ತೆ, ಒಂದ್ ಏಯ್ಟೀನ್ ಕ್ಯಾರೆಟ್ ಇರುತ್ತೆ. ಮತ್ತೆ ನಂಗೆ ಇಲ್ಲಿ ಜಾಸ್ತಿ ಗೋಲ್ಡ್ ತಗೊಳ್ಳೋದಕ್ಕೆಲ್ಲ ಭಯ ಆಗುತ್ತೆ. ನೋಡ್ಬೋದು ಈ ತರ ಆಗಿದೆ. ಸೊ ಇದ್ರಲ್ಲಿ ಎಷ್ಟಿದೆ ಏನಿದೆ ಅಂತ ಹೇಳಿ ಇದ್ರಲ್ಲಿ ಬರ್ದಿರ್ತಾರೆ ಅಷ್ಟೇ, ಆ ತರ ಇದು. ಆ, ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾನೇ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು ಗೈಸ್. ನಂಗೆ ತುಂಬಾ ಅಂದ್ರೆ ಕೈಗೆ ಹಾಕೊಂಡಾಗ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಇದು. ವಾಚ್ಗೆ ಮತ್ತೆ ಕೆಲವೊಂದಕ್ಕೆಲ್ಲ ಸ್ಟೈಲಿಶ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ಈ ತರ ಒಂದು ಬೇಕಂತ ಇತ್ತು, ಹಾಗಾಗಿ ಇಲ್ಲೇ ತಗೊಂಡ್ ಬಿಡೋಣ ಅಂತ ಹೇಳಿ ತಗೊಂಡೆ. ಬಾಕ್ಸ್ ಮಾತ್ರ ಎಲ್ಲಿ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ನನ್ನ ಮಕ್ಳು ಇಲ್ಲಿ ಕೂತ್ಕೊಂಡಿದ್ದಾರೆ, ಆಲ್ರೆಡಿ ತಗೊಂಡೋಗಿ ಆಟ ಆಡೋದಕ್ಕೆ ಶುರು ಮಾಡಿದೆ. ಇದೊಂದು ಮೇನ್ ಅಲ್ವಾ ಗೈಸ್, ಮಕ್ಳಿದ್ದ ಮನೆಯಲ್ಲಿ ಅವರಿಗೆ ಇರುವಂತ ಆಟ ಸಾಮಾನಲ್ಲಿ ಅವ್ರು ಆಟ ಆಡಲ್ಲ, ಅವ್ರ ಹತ್ರ ಏನಿದೆ ಅದ್ರಲ್ಲಿ ಅವ್ರು ಆಟ ಆಡೋದಕ್ಕೆ ಹೋಗೋದಿಲ್ಲ. ಬೋಗ್ನಿ ಸೌಂಟು, ಅಡ್ಗೆ ಮನೆಯಲ್ಲಿ ಇರುವಂತ ಬಾಕ್ಸ್, ಇಲ್ಲ ಅಂತಂದ್ರೆ ಅಮ್ಮಂದ ಏನಾದ್ರು ಗೋಲ್ಡ್ ಬಾಕ್ಸ್ ಇರ್ಬೋದು, ಅದು ಇದು ಏನಿದೆಯೋ ಅದನ್ನೆಲ್ಲ ಎತ್ತಾಕೊಂಡು ಆಟ ಆಡ್ತಾ ಇರ್ತಾರೆ. ಸೊ ಹಾಗೆ ಅಮ್ಮ ಆ ಬಾಕ್ಸ್ ಕೊಡಿ ಮಗಳೇ, ಒಳಕಲ್ ತಗೊಂಡಿದ್ದೆ. ಒಳ್ಳೊಳ್ಳೆ ಬ್ರ್ಯಾಂಡ್ಗಳ ಆಫರ್ ಅಲ್ಲಿ ಇಟ್ಟಿದ್ರು ಗೈಸ್. ಹೇಳ್ಬೇಕು ಅಂತಂದ್ರೆ ಒಂಥರ ಖುಷಿ ಅಂತಂದ್ರೆ ತುಂಬಾನೇ ಖುಷಿ ಆಗೋಯ್ತು. ಸೊ ಹಾಗೆ ತಗೊಂಡ್ ಬಂದೆ. ಇಲ್ಲ ಅಂತಂದ್ರೆ ಬಟ್ಟೆ ತಗೊಳ್ಳೋ ಯಾವ್ದು ಆಲೋಚನೆ ಇರ್ಲಿಲ್ಲ ಇತ್ತು. ಆಲ್ರೆಡಿ ಬ್ಯಾಗು ಈಗ ಗೊತ್ತಿಲ್ಲ ಈಗ ಏನೇನ್ ಬಿಟ್ಟೋಗ್ಬೇಕು ಅಂತ ಹೇಳಿ. ಒಂದ್ ಏಯ್ಟಿ ಕೆಜಿ ಅಷ್ಟೇ ಅಲ್ವಾ ಎಲ್ಲೋ ಇರೋದು, ಹಾಗಾಗಿ ಸೊ ಈ ತರದೊಂದೆರಡು ವಾಚ್ ತಗೊಂಡೆ. ಚೆನ್ನಾಗಿದೆ ಅನ್ಸ್ತು ಮಕ್ಳಿಗೆ, ಹೆಣ್ಮಕ್ಳಿಗೆ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಗೈಸ್, ಹಾಗಾಗಿ. ಆ ಮತ್ತೆ ನಾರ್ಮಲಿ ಇದೆಲ್ಲ ನಾರ್ಮಲಿ ನಮ್ಗೆಲ್ಲ ಬೇಕಾಗುತ್ತಲ್ವಾ ಲಿಪ್ಸ್ಟಿಕ್, ಹಾಗೇನೆ ಟೂ ಟೆಕ್ಸ್ ಎಲ್ಲ ತಗೊಂಡೆ. ಇಲ್ಲಿ ನೋಡ್ಬೋದು ಗೈಸ್, ಇದೊಂಥರ ರೇರ್ ಕಲರ್, ತುಂಬಾ ಚೆನ್ನಾಗಿದೆ. ಇದು ರೆಡ್ ಅಲ್ಲ ಇದು, ಬಟ್ ಚೆನ್ನಾಗಿದೆ ಅನ್ಸ್ತು, ಅದೊಂದು ತಗೊಂಡೆ. ಅಂಡ್ ಇದು ಕೂಡ ಹಾಗೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಅನ್ಸ್ತು ನನ್ಗೆ, ಹಾಗಾಗಿ ತಗೊಂಡಿದ್ದು. ಮತ್ತೆ ಈ ತರದ್ದೊಂದು ಐಲೈನರ್ ತಗೊಂಡಿದ್ದೆ, ಅದು ಕೂಡ ಚೆನ್ನಾಗಿದೆ. ಅಂಡ್ ಇದು ಅಷ್ಟೇ ಗೈಸ್, ಇದು ಕಲರ್ ನೋಡಿ ಇಲ್ಲಿ ನೋಡ್ಬೋದು, ನೋಡಿ I think ಒಂಥರ ಚೆನ್ನಾಗ್ ಅನ್ಸುತ್ತೆ ಇದು. ಇದು ಒಂಥರ ಕಲರ್ ಚೆನ್ನಾಗಿದೆ, ಸೊ ಹಾಗಾಗಿ ಇದೊಂದು ತಗೊಂಡೆ. ಸೊ ಈ ತರದ್ದೊಂದು ಜಾಕೆಟ್ ತರ ತಗೊಂಡೆ, ಇದು ನನಗೆ ಆಕ್ಚುಲಿ ಅಂತಂದ್ರೆ ಸ್ವಲ್ಪ ಚೆನ್ನಾಗ್ ಅನ್ಸುತ್ತೆ ಅಂತ ತಗೊಂಡೆ. ಇದು ಆ ಸ್ವಲ್ಪ ಚೆನ್ನಾಗಿದೆ ಇದು ನೋಡೋದಕ್ಕೆ. ಸೊ ಜಾಕೆಟ್ ಅಂತಂದ್ರೆ ತುಂಬಾನೇ ಇಷ್ಟ ನನಗೆ. ಜಾಕೆಟ್ ನನ್ನ ಹತ್ರ ತುಂಬಾ ಇದೆ, ಹಸ್ಬೆಂಡ್ದು ಕೂಡ ಆಲ್ಮೋಸ್ಟ್ ನಾನೇ ಹಾಕೊಂತೀನಿ, ನಂಗೆ ಅಷ್ಟೊಂದು ಇಷ್ಟ ಆಗತ್ತೆ ಅದು. ಹಾಗಾಗಿ ಇದು ಹಾಗೆ ಫೈವ್ ಫೈವ್ ಸಿಕ್ಸ್ ಮಂತ್ ಅಂತ ಹೇಳಿ ಮಕ್ಕಳಿಗೆ ತಾನಿಗೆ ತಗೊಂಡಿದ್ದು, ಚೆನ್ನಾಗಿದೆ ನೋಡಿ ಗೈಸ್ ಇದು. ಈ ಬಟ್ಟೆಗಳೆಲ್ಲ ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ. ಸ್ವಲ್ಪ ಆಫರ್ ಅಲ್ಲಿ ಇತ್ತು, ಹಾಗಾಗಿ ತಗೊಂಡೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಇದು ಇದು ಅವಳಿಗೆ ಮ್ಯಾಚ್ ಆಗುತ್ತೆ. ಸ್ವಲ್ಪ ಸೈಜಲ್ಲಿ ದೊಡ್ಡದೇನೆ ತಗೊಂಡಿದ್ದೀನಿ, ಯಾಕಂತಂದ್ರೆ ಆ, ಮಕ್ಳಿಗೆ ಚೆನ್ನಾಗಿರತ್ತೆ ಅಲ್ವಾ, ಹಾಗಾಗಿ. ಮತ್ತೆ ಈ ತರದ್ದು ನನಗೆ ಒಂದು ಮೂರ್ನಾಲ್ಕು ಟೀ ಶರ್ಟ್ ತಗೊಂಡಿದ್ದೀನಿ. ಇದೊಂದು, ಹಾಗೇನೆ ಇದೊಂದು. ಆಕ್ಚುಲಿ ಪರ್ಸ್ನಲಿ ನಂಗೆ ಇದೊಂದು ಇಷ್ಟ ಆಗಿದೆ, ತುಂಬಾ ಚೆನ್ನಾಗಿದೆ. ಹಾಗಾಗಿ ಮತ್ತೆ ಇದೆಲ್ಲ ಸಿಂಪಲ್ ಅಲ್ಲಿ ಒಂದು ಮನೆ ಸೈಡ್ ಅಲ್ಲಿ ಹಾಕ್ಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ಹಾಗಾಗಿ ಈ ತರದ್ದೊಂದು ತಗೊಂಡಿದ್ದೀನಿ. ಅಂಡ್ ಈ ತರ ಇವಾಗೆಲ್ಲ ಸ್ಟೈಲ್ ಅಲ್ವಾ, ಈ ತರ ಪ್ಯಾಂಟ್ ಲೂಸು ಈ ತರ ಚೆನ್ನಾಗ್ ಅನ್ಸುತ್ತೆ. ಜೀನ್ಸ್ ಆಲ್ಮೋಸ್ಟ್ ಇವಾಗೆಲ್ಲ ಕಡಿಮೆ ಆಗ್ತಾ ಬಂತು ಅಲ್ವಾ ಜೀನ್ಸ್, ಸೊ ಈ ತರದೆಲ್ಲ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ, ಹಾಗಾಗಿ ಅದನ್ನು ತಗೊಂಡೆ. ಅಂಡ್ ಅಗೈನ್ ಒಂದ್ ಟೀ ಶರ್ಟ್ ತಗೊಂಡಿದ್ದೀನಿ, ಸಖತ್ತಾಗಿದೆ ಅಲ್ವಾ, ಜೀನ್ಸ್ ಮೇಲೆ ಇರ್ಬೋದು, ಇದಕ್ಕೆಲ್ಲ ಹಾಕ್ಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಮತ್ತೆ ಮ್, ಮಗುಗೆ ಒಂದ್ ಜರ್ಕಿನ್ ತಗೊಂಡಿದ್ದೀನಿ. ನನಗೆ ಜರ್ಕಿನ್ ಒಟ್ಟಾಕೋದಲ್ದೆ ಇವಾಗ ಹಾ ನಿಂದೆ ಇವಾಗ ಪಾಪುಗಳಿಗೂ ಕೂಡ ಒಂದ್ ಜರ್ಕಿನ್ ತಗೊಂಡಿದ್ದೀನಿ. ಇದು ತಕ್ಷ್ವಿಗೆ. ಅಂಡ್ ಇದು ತಾನ್ಯನಿಗೆ. ಏನ್ ಗೊತ್ತಾ ಗೈಸ್, ಬೇರೆ ತಗೊಂಡಿದ್ದೆ, ಅವಳಿಗೆ ಇದೇ ಬೇಕಂತೆ, ಡಾಲ್ಫಿನ್ ಇದೆ ಹಾಗೆ ಹೀಗೆ ಅಂತೇಳಿ ಇದೇ ಬೇಕು ಇದೇ ಬೇಕಂತ ಇದೇನೆ ತಗೊಂಡ್ಬಿಟ್ಲು. ಸೊ ಹಾಗಾಗಿ ಅವಳಿಗೊಂದು ತಗೊಂಡಿದ್ದು. ಹಾಗೇನೆ ಮಕ್ಳಿಗೆ ಟೀ ಶರ್ಟ್ ತಗೊಂಡೆ, ಒಂಥರ ಕ್ಯೂಟ್ಸ್ ಆಯ್ತು. ನಾರ್ಮಲ್ ಟೀ ಶರ್ಟ್ ಎಲ್ಲ ಇಲ್ಲ ಗೈಸ್, ಒಂಥರ ಚೆನ್ನಾಗಿದೆ ಅನ್ಸ್ತು. ಹ್ಮ್ ಒಂಥರ ಚೆನ್ನಾಗಿದೆ ಅನ್ಸ್ತು ಗೈಸ್. ಹಾಗಾಗಿ ಈ ತರದೊಂದು ಒಂದು ಮೂರ್ನಾಲ್ಕು ಒಂದು ನಾಲ್ಕೈದಾರು ತಗೊಂಡಿದ್ದೀನಿ, ತುಂಬಾ ತಗೊಂಡಿದ್ದೀನಿ ಗೈಸ್. ಚೆನ್ನಾಗಿದೆ ಇದು ನೋಡಿ, ಈ ತರದೊಂದು. ಹಾಗೇನೆ ಈ ತರದೊಂದು. ನಂದು ಇನ್ನೂ purchase ಮುಗ್ದಿಲ್ಲ, ಇನ್ನೊಂದ್ಸಲ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ, ಶ್ರೀಧರ್ ನಗಾಡ್ತಾ ಇದ್ರು. ಸೊ ಹಾಗೆ ಈ ತರದ್ದೊಂದು ಪ್ಯಾಂಟ್ ತಗೊಂಡೆ, ತಕ್ಷಣ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಗಂಡ್ ಮಕ್ಳಿಲ್ಲ ಅಲ್ವಾ ನನಗೆ, ಸೊ ಹಾಗಾಗಿ ಒಂದ್ ಸ್ವಲ್ಪ ಗಂಡ್ಗಳ ತರ ನನಗೆ <laughs> ಮಕ್ಳಿಗೆ ಡ್ರೆಸ್ ಎಲ್ಲ ನನ್ ಗಂಡ್ ಮಕ್ಳ ತರಾನೇ ಡ್ರೆಸ್ ಹಾಕೋದು. ನಾನ್ ಚಿಕ್ಕವಳಿರ್ಬೇಕಾದ್ರೆ ನನ್ನ ಅಮ್ಮ ಕೂಡ ನನ್ಗೆ ಹಾಗೆ, ಅಂದ್ರೆ ಈ ಗಂಡ್ ಮಕ್ಳಿಗೆ ಯಾವ ತರ ರೆಡಿ ಮಾಡ್ತಾರೆ ಹಾಗೆ ನನಗೆ ಬಾಪ್ ಕಟ್ ಎಲ್ಲ ಮಾಡಿ ಫೋಟೋಸ್ ಎಲ್ಲ ತೆಗ್ದಿದ್ರು. ಸೊ ಅದೆಲ್ಲ ಫೋಟೋಸ್ ಮಿಸ್ ಮಾಡ್ಕೊಂಡೆ, ತುಂಬಾ ಚೆನ್ನಾಗ್ ಅನ್ಸುತ್ತೆ. ಯಾಕಂತಂದ್ರೆ ಅಮ್ಮನಿಗೆ ಸ್ವಲ್ಪ ಆ, ಗಂಡ್ ಮಕ್ಳು ಅಂದ್ರೆ ತುಂಬಾ ಇಷ್ಟ, ನನಗೆ ಹೆಣ್ಮಕ್ಳು ಅಂದ್ರೆ ತುಂಬಾ ಇಷ್ಟ. ನನ್ನ ಅಮ್ಮನಿಗೆ ಸ್ವಲ್ಪ ಗಂಡ್ ಮಕ್ಳು ಅಂದ್ರೆ ತುಂಬಾ ಇಷ್ಟ. ನಾನ್ ಫಸ್ಟ್ ಟೈಮ್ ಹೆಣ್ಮಗು ಹುಟ್ಟಿದಾಗ ಅವಳಿಗೆ ಗಂಡ್ ಮಗು ಆಗ್ಬೇಕಂತ ಇತ್ತಂತೆ. ಸೊ ಸೆಕೆಂಡ್ ಮಗು ಆ ಗಂಡು ಗಂಡು ಹುಟ್ಟಿದ್ದು, ಥರ್ಡ್ ಅಮ್ಮನಿಗೆ ಹೆಣ್ಣು ಹುಟ್ಟು, ಇಬ್ರು ಹೆಣ್ಣು ಒಂದ್ ಗಂಡು. ಸೊ ಇದು ನನ್ ಮಗಳಿಗೆ, ಇದು ಕೂಡ ತಗೊಂಡ್ಬಿಟ್ಟೆ ಗೈಸ್. ನಾನ್ ಇದು ಹೆಕ್ಕಿದ್ದೆ, ಅವಳು ಅದು ಹೆಕ್ಕಿದ್ಲು. ಸೊ ಇವಾಗ ಹ್ಮ್ ನಿಂದಲ್ಲ ಅದು ಅಕ್ಕನ್ ಎಲ್ಲ ನಿಂಗೆ ನಾ ಅಕ್ಕ ಎಲ್ಲಿಗೆ ಒಪ್ಪದೆ ನೋಡ್ಬೋದು. ಇವೆರಡರಲ್ಲಿ ಯಾವ್ದು ಚೆನ್ನಾಗಿದೆ, ನನ್ ಮಗಳ ಚಾಯ್ಸ್ ಚೆನ್ನಾಗಿದೆ ಇಲ್ಲ ಅಮ್ಮನ್ ಚಾಯ್ಸ್ ಚೆನ್ನಾಗಿದೆ ಹೇಳಿ. ಆಲ್ಮೋಸ್ಟ್ ಅವತ್ತೊಂದ್ ಕೇಳಿದಾಗ ಮಗಳದೇ ಚಾಯ್ಸ್ ಚೆನ್ನಾಗಿದೆ ಅಂತ ಹೇಳಿದಿರಾ, ಇವತ್ತಾದ್ರೂ ನನ್ ಚಾಯ್ಸ್ ಚೆನ್ನಾಗಿದೆ ಅಂತ ಹೇಳಿ. ಹಾಗೇನೆ ಮ್, ಶ್ರೀಧರು ಟೀ ಶರ್ಟ್ ಅದೆಲ್ಲ ತಗೊಂಡಿದ್ದಾರೆ. ಶ್ರೀಧರ್ದು ಅದು ನಾನು ಇವಾಗ ತೋರ್ಸೋದಕ್ ಹೋಗೋದಿಲ್ಲ, ಅವರು ಮತ್ತೆ ನಂಗೆ ಬೈತಾರೆ ನೀನೆಲ್ಲ ತೋರಿಸ್ತೀಯ ಹಾಗೆ ಹೀಗೆ ಅಂತ ಹೇಳಿ. ಸೊ ಹಾಗೆ ಈ ತರದೊಂದು ಲಿಪ್ಸ್ಟಿಕ್ ಇದೇನು ಅಂತ ಅಂದ್ರೆ ಮ್, ಒಂಥರ ಚೆನ್ನಾಗಿದೆ, ಹೈಡ್ರೇಷನ್ ಇದೆ, ಮತ್ತೆ ಹಾಕಿದ ತಕ್ಷಣ ಸ್ವಲ್ಪ ಉರಿ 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 ಅಂತ ಫೀಲ್ ಆಗುತ್ತೆ, ಬಟ್ ತುಂಬಾ ಚೆನ್ನಾಗಿದೆ ಅಂತ ಅನ್ಕೊಂಡು ಅದನ್ನೊಂದು ತಗೊಂಡಿದ್ದೀನಿ. ಎಸ್ ಗೈಸ್, ಇದಿಷ್ಟು ಇವತ್ತಿ ತಗೊಂಡಿದ್ದು. ಏ ನಂದು ಬ್ಯಾಂಗಲ್ಸ್ ಹಾಳು ಮಾಡ್ಬೇಡಕಂದ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಗೈಸ್. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ನನಗೆ ಇವಾಗ ತುಂಬಾ ಕೆಲಸ ಇದೆ, ಹಾಗಾಗಿ ನಾನು ಅದನ್ನೆಲ್ಲ ಪ್ಯಾಕ್ ಮಾಡ್ಬೇಕು. ಸೊ ಯಾ ಇದನ್ನೆಲ್ಲ ಒಂದ್ಸಲ ವಾಶ್ ಮಾಡ್ಲಿಕ್ಕೆ ಹೇಳಿ ಈಬು ಹತ್ರ, ಆಮೇಲೆ ಇಸ್ತ್ರಿ ಹಾಕಿ ಪ್ಯಾಕ್ ಮಾಡಿ ಇಡೋಣ ಅಂತ ಅನ್ಕೊಂಡಿದ್ದೀನಿ.
ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನನಗೆ ಈ ಕಲರ್ ತುಂಬಾ ಇಷ್ಟ ಆಯ್ತು, ಒಂಥರ ರೇರ್ ಕಲರ್ ಅನಿಸ್ತಾ ಇದೆ. Thank you so much.